ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ JBTV news 24x7. ಪ್ರಿಯ ವೀಕ್ಷಕರ, ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯಲ್ಲಿ ಡೋಂಗಿ ಬಾಬಾಗಳ ಪವಾಡಗಳು ಸಾಮಾನ್ಯ ಜನರಿಗೆ ಹುಚ್ಚು ಹಿಡಿಸಿವೆ. ಇದು ಎಲ್ಲಿ ಅಂತೀರಾ? ರಬಕವಿ ಬನಹಟ್ಟಿ ತಾಲೂಕಿನ ಹನಗಂಡಿ ಗ್ರಾಮದ ಮೌಲಾನಾ ಯೂಸುಫ್ ಇನಾಮಿ ಎಂಬ ಪವಾಡ ಬಾಬಾ ದೆವ್ವ ಬಿಡಿಸೋದು, ದೇವರ ಹೇಳುವುದು, ಮಾಟ ಮಂತ್ರ ತೆಗೆಯುವುದು, ಹೀಗೆ ಹಲವಾರು ಪವಾಡಗಳನ್ನ ಮಾಡುತ್ತಾರೆ. ಜೊತೆಗೆ ಡಾಕ್ಟರ್ ಆಗಿಯೂ ಕೆಲಸ ಮಾಡ್ತಾ ದೇವರ ಕೇಳಲು ಬಂದ ಭಕ್ತಾದಿಗಳಿಗೆ ಅಲೋಪತಿ ಔಷಧಿಗಳನ್ನ ನೀಡುತ್ತಾರೆ. ಇವರು ಯಾವ ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ಕೋರ್ಸ್ ಮುಗಿಸಿದ್ದಾರೆ ಅಂತ ನಮಗೆ ತಿಳಿಯುತ್ತಿಲ್ಲ. ಮಾಧ್ಯಮ ತಂಡಗಳು ಇವರನ್ನ ಸಂದರ್ಶನ ಮಾಡಲು ಹೋದಾಗ ಪ್ರತ್ಯಕ್ಷವಾಗಿ ದೆವ್ವ ಬಿಡಿಸುವ ಪ್ರಯತ್ನ ಕೂಡ ಮಾಡಿದ್ರು. ತದನಂತರ ಮೌಲಾನಾ ಯೂಸುಫ್ ಇನಾಮಿ ಪವಾಡ ಬಾಬಾ ಇವರು ಬಿಡಿಸಿದ ದೆವ್ವವನ್ನ ಸಾರಾಯಿ ಬಾಟ್ಲಿಯಲ್ಲಿ ಬಾಂಧಿಸಿಟ್ರು. ನೀವು ನೋಡಬಹುದು, ಸಾರಾಯಿ ಬಾಟ್ಲಿಗಳಲ್ಲಿ ಸುಮಾರು 500 ಭೂತಗಳನ್ನ ಸೆರೆ ಹಿಡಿದು ಬಂಧಿಸಿ ಭಕ್ತರಿಗೆ ಪ್ರದರ್ಶನ ಮಾಡಿ ತಮ್ಮ ವರ್ಚಸ್ಸನ್ನ ಹೆಚ್ಚಿಸಿಕೊಂಡು ಭಕ್ತರನ್ನ ಮೂರ್ಖರನ್ನಾಗಿ ಮಾಡಿ ಹೆಚ್ಚಿನ ಹಣ ಪೀಕುತ್ತಾನೆ. ಈತನಿಗೆ ಯಾರದ್ದೇ ಭಯವಿಲ್ಲ. ಇವನು ಆಡಿದ್ದೇ ಆಟ, ಮಾಡಿದ್ದೇ ರೂಲ್ಸ್. ಪೊಲೀಸ್ ಇಲಾಖೆಯ ಬಗ್ಗೆ ಯಾವುದೇ ಭಯವಿಲ್ಲ. ಅಲೆಲೆಲೆಲೆಲೆಲೆ, ಈ ಪವಾಡ ಬಾಬಾ ಬೆಳ್ಳುಳ್ಳಿ ಎಣ್ಣೆ ಮೂಗಿಗೆ ಹಚ್ಚಿ ದೆವ್ವ ಬಿಡಿಸುವ ನಾಟಕ ಮಾಡ್ತಾನೆ. ಈ ಡೋಂಗಿ ಬಾಬಾ ಜೊತೆಗೆ ದೆವ್ವ ಬಿಡಿಸುವ ನಾಟಕದಲ್ಲಿ ಮಹಿಳೆಯ ಮೈಕೈ ಮುಟ್ಟಿ ಹಿಂಸೆ ಮಾಡ್ತಾನೆ. ಇಂಥ ಒಂದು ಪ್ರಕರಣವನ್ನ ಮಾಧ್ಯಮದ ತಂಡ ತೇರದಾಳ್ ಪೊಲೀಸ್ ಇಲಾಖೆಯ ಠಾಣಾಧಿಕಾರಿಗಳ ಗಮನಕ್ಕೆ ತಂದ್ರು. ಈತನ ಮೇಲೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳಲಿಲ್ಲ. ಯಾಕೆ ಎಂಬ ಪ್ರಶ್ನೆ ಇಂದಿಗೂ ಪ್ರಶ್ನೆಯಾಗಿಯೇ ಉಳಿದಿದೆ. ನಾವುಗಳು ಪಿಎಸ್ಐ ಅವರಿಗೆ ಭೇಟಿಯಾಗಿ ಎಫ್ಐಆರ್ ಮಾಡಲು ಹೇಳಿದಾಗ ಪಿಎಸ್ಐ ಅವರು ಮಾಧ್ಯಮ ತಂಡಕ್ಕೆ ಹೇಳ್ತಾರೆ, ನೀವು ಸಿಪಿಐ, ಡಿವೈಎಸ್ಪಿ ಅವರ ಜೊತೆ ಮಾತನಾಡಿ ಅಂತ. ಅವರು ಎಫ್ಐಆರ್ ಮಾಡಿ ಅಂದ್ರೆ ನಾನು ಎಫ್ಐಆರ್ ಮಾಡುತ್ತೇನೆ ಅಂತ ಹೇಳಿ ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುತ್ತಾರೆ ಈ ಪಿಎಸ್ಐ. ಹಾಗಾದ್ರೆ ಒಬ್ಬ ಪಿಎಸ್ಐ ಮೇಲಾಧಿಕಾರಿಗಳ ಅಪ್ಪಣೆ ಇಲ್ಲದೆ ಎಫ್ಐಆರ್ ಮಾಡಬಾರದು ಅಂತ ಯಾವ ಪೊಲೀಸ್ ಕಾಯ್ದೆಯಲ್ಲಿದೆ ಅಂತ ನಮಗೆ ತಿಳಿಯದಾಗಿದೆ. ಆದ್ದರಿಂದ ಬಾಗಲಕೋಟೆ ಜಿಲ್ಲೆಯ ಎಸ್ಪಿ ಸಾಹೇಬ್ರು ಇಂಥ ಪ್ರಕರಣಗಳ ಕುರಿತು ತಾವೇ ಸ್ಪಷ್ಟನೆ ನೀಡಬೇಕು ಅಂತ ಪ್ರಜ್ಞಾವಂತ ನಾಗರಿಕರು ಹಂಬಲಿಸ್ತಾ ಇದ್ದಾರೆ.
Bureau report, JBTV news, Banahatti.
Phone ಎಲ್ಲ ಬಂದ್ ಮಾಡ್ರಿ. ನಿಮ್ಗೆ ಏನ್ ತ್ರಾಸ ಐತ್ರಿ?
ಕನ್ನಡ ಬರಂಗಿಲ್ಲ, ಹಿಂದಿ ಕನ್ನಡ.
ಹಿಂದಿ ಒಳಗ್ ಕೇಳ್ರಲ್ಲ, ಏನ್ ತ್ರಾಸ ಐತಿ?
ತ್ರಾಸ ಐತ್ರಿ, 4 ತಿಂಗಳ ತ್ರಾಸ ಐತ್ರಿ, ಹಂಗ ತಿರ್ಗಾಡ್ಲಾಕ.
ಹಿಂದಿ ಬರ್ತೈತಿ? ಕೇಳ್ರಿ.
ಹಿಂದಿ ಬಂದು ಕೇಳಿ.
मैडम, आपको क्या त्रास है? क्या हो रहा है आपको?
अभी वो बोलने की कैपेसिटी में नहीं, मैं 10 मिनट में बात करने लगाता हूँ, समझे?
ದೇವ್ ಬರ್ಬೇಕಲ್ಲ.
ನೀವು ಕೇಳ್ರಿ ಬೇಕಾದ್ರೆ, ನೀವು ಕೇಳ್ರಿ.
ಕೇಳ್ರಲ್ಲ.
ಈಗ ಯಾರು ಮಾತಾಡಲ್ಲ, ಬಂದಿರ ಮಾತಾಡ್ತಾರೆ.
ಅದ ದೇವ ಬರ್ಸ್ರಿ. ಅಣ್ಣ, ಸ್ವಲ್ಪ ನಾವ್ ನೆಲ್ಲ ತಗೊಳಕ ಬಂದೀವಿ.
ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್, ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್, ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಸಲಾಮ್ ಅಲಾ ನೂಹ್ ಫಿಲ್ ಆಲಮೀನ್. ಸಲಾಮ್. ಏ, ಪೂರ ಜೋರ್ಲೆ ಬಾ, ಪೂರ ಜೋರ್ಲೆ ಬಾ, ಬಾ, ಪೂರ ಒಳಗೆ ಬಾ, ಪೂರ ಬಾ, ಪೂರ ಬಾ.
ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ.
ಪೂರ ಬಾ. ಯಾರಪ್ಪ ನೀನು? ಯಾರು? जाने का कि नहीं तेरे को? रुकने का क्यों? कितने दिन से तकलीफ कर रहा है इसे? कितनी तकलीफ कर रहा, बोल। जाने का कि नहीं तेरे को? हाँ? तकलीफ क्यों कर रहा है इसे? ए, आवाज मत कर। तकलीफ क्यों कर रहा है इसे? बात कर, बात कर, बात कर, बात कर, बात कर, बात कर। आवाज मत कर, समझे कि नहीं? आवाज मत कर। बात कर, बात कर, बात कर, बात कर। बोल, बोल। जाने का कि नहीं? जाना है कि नहीं? पकड़ो। जाना है कि नहीं? जाना है कि नहीं? हाँ? तेरे को पकड़ जाना है कि नहीं? नाक के पास पकड़ो।
त्रास होते हो लागू नको.
ए, छोड़ो। पूरा जोर से आ, पूरा जोर से आ, पूरा जोर से आ, पकड़ रे मामा, तुझे पकड़, पूरा जोर से आ, पूरा जोर से आ, पूरा जोर से आ, पूरा जोर से आ, पूरा जोर से आ। अरे, इसे छोड़ के जाएगा कि नहीं? हाँ, वापस आते क्या? आऊंगा, जलाऊंगा रख, समझा? बाटली लो, बाटली में गाड़ी उसे आएगा मेरे साथ, बाटली में निकालता हूँ तेरे को भी। बाटली लो।
मुझे जाया रे.
ए, उंगली डाल इसमें, उंगली डाल, उंगली डाल, उंगली डाल इसमें। ए, आवाज नहीं करेगा। डाल इसमें। उंगली डाल, डाल इसके अंदर उंगली डाल, पूरा निकल, समझा कि नहीं? जला के राख करूंगा, समझा कि नहीं? पूरा निकल, पूरा खींच रहा हूँ इसे, खींच इसे। पानी दो, पानी दो, पानी दो, पानी दो,
पानी ले लो।
ए ना, दोनों पड़ते नहीं, चलो, छोड़ो।
पकड़ो, छोड़ो, पकड़ो, नको, पकड़ो, नको, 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 छोड़ो, छोड़ो, ऐसा छोड़ो।
थोड़ा
छोड़ो, 2 ಲೀಟರ್ ಬಾಟ್ಲಿ
ಇಡು ಮತ್ತೆ. ಇಲ್ಲ, ಇಲ್ಲ.
ಆಯಿಲ್, ಆಯಿಲ್.
ಇದ್ರ
ಇವಲ್ರಿ.
ಆಯಿಲ್ ಹೇಳ್ರಿ.
ಸಾಸಿವೆ ಆಯಿಲ್.
ಸಾಸ್ಮೆ ಎಣ್ಣೆ ಏಕಲ್ ನುಸಿ ಇದು ಮಾಡಿದ್ರಿ.
एक दिन छोड़ो, उनको देते क्या सर पेशेंट देने
ಈಗ ಇನ್ನೊಂದ್ರಿ, ಈಗಿನ ಕಾಲದಾಗು ಇನ್ನ ದೇವ್ಗಳು ಜೀವಂತ ಅದಾವ್ರಿ?
ಜೀವಂತ ಅದಾವ್ರಿ ಸರ್.
ದೇವ್ಗಳು ಅದಾವ್ರಿ?
ನಮಗೇನ್ ಕಾಣಿಸಲಿಲ್ಲ ದೆವ್ವನ.
ನಿಮ್ಗ ಕಾಣಿಸೋಂಗ ಸರ್, ಅದ ಮಾಟ ಮಂತ್ರ ಮಾಡೋರ್ ಕಡೆ ಹೋದ್ರಿ. ನಮ್ ಕೆಲಸ ತ್ರಾಸಿಂದ ಬಂದ.
ನೀವ್ ಹೆಂಗ್ ತೆಗದ್ರಿ, ಹೆಂಗ್ ತೆಗದ್ರಿ?
ಅವ್ರ ಕೇಳ್ರಿ, ಅವ್ರ ಪೇಷಂಟ್ ಕೇಳ್ರಿ.
ಇಲ್ಲ, ಅದೇನ್ ಜಾದೂದಿಂದ ತೆಗದ್ರು ಅಥವಾ ಯಾವ್ದ್ರ ವಿದ್ಯೆ ಅಂತ ತೆಗದ್ರು?
ಇಲ್ಲ. ಕುರಾನ್ ಮಂತ್ರ. ಕುರಾನ್ ಇಂಥ ಔಷಧಿ ಪ್ರತಿಯೊಂದು.
ಅವ್ರು ನೋಡ್ರಿ ವಿದ್ಯೆ ಕಲ್ತಾರ್ರಿ. ಪುರಾಣ ವಿದ್ಯೆ ಕಲ್ತಾರು.
ಈಗ ಅವ್ರೊಳಗ್ ದೆವ್ವ ತೆಗದ್ರೆ ನನ್ನೊಳಗ್ ದೆವ್ವ ಬರ್ಸ.
ಹಾ? ಅದ್ ಬರಲ್ಲ ಸರ್ ಹಂಗ್ರಿ.
ನನ್ನೊಳಗ್ ದೆವ್ವ ತರ್ಸ. ಮತ್ ತೆಗ್ಯಾಕ್ ಬರ್ತೈತಿ ಅಂದ್ರೆ ಹಾಕಾಕ ಯಾಕ್ ಬರುದಿಲ್ಲ?
ಅದ ಅವ್ರು ಬೇಕಾದ ಹಾಕೊಂಡಾರೇನ್ರಿ ಒಳಗ?
ಯಾಕ್ ಬರುದಿಲ್ಲ? ನಾ ಏನ್ ಕೇಳತ್ತೇನ್ರಿ, ಅವ್ರ ತೆಗದ್ರಿಲ್ಲೋ ನನ್ ಮೇಯಾಗ ಬರ್ಸ.
ಹಾ ಹಾ, ಅದ್ ಬೇಕಾದ್ರೆ ಅವ್ರು ಬೇಕಾದ್ರೆ ಹಾಕೊಂಡ್ರೆ ಬೇಕಾದ್ರೆ ತೆಗಿತೀನಿ. ಅದ್ ಬೇಕಾದ್ರೆ ಹೆಂಗ್ ಬರ್ತಾರೆ? ಅವ್ರು ಬೇಕಾದ್ರೆ ಹಾಕ್ಸಂದಾರ ಒಳಗೆ.
ಮತ್ ಅವ್ರಿಗೆ ಹೆಂಗ್ ಬರ್ತದ ಅವ್ರಿಗೆ?
ಏ, ಅವ್ರಿಗೆ ಮತ್ತೆ ಅವ್ರ ತ್ರಾಸ. ಕೆಲವೊಂದು ವಿಷಯ ಅದಾವ. ನೀವು ಒಂದು ಸ್ಟಡಿನ ಬುಕ್ಕ ಬರಾಕ್ತೀನಿ, ನಿಮ್ ಕಾಯಿ ಕೊಡ್ತೀನಿ, ಮಡ್ಯಾದಾಗ ಪಬ್ಲಿಕ್ ಮುಂದೆ ಹೇಳ್ಬಿಡೋದು. ಪ್ರತಿಯೊಂದು ಸಮಾಜಕ್ಕೆ ಸಾಲ್ವ್ ಆಗುತ್ತ ಒಂದು ಬುಕ್ಕ ಬರ್ಲಾಕ್ತೇನ್ರಿ. ಈಗಿನ ಕಾಲದಾಗ ಹೆಂಗದಾವ ದೆವ್ವ, ಹೆಂಗ್ ಬರ್ತಾವ, ಹೆಂಗ್ ಹೋಗ್ತಾವ, ಯಾರಿಗೆ ತ್ರಾಸ ಆಗ್ತದ, ಈ ಮಾಟಿಗೆ ಹೆಂಗಾಗ್ತದ, ಎಲ್ಲ ನಾ ಬುಕ್ಕ ಬರ್ಲಾಕ್ತೇನ್ರಿ. ಅದ್ ಮೀಡಿಯಾದವ್ರು ಏನ್ ಮಾಡ್ರಿ ಪ್ರತಿಯೊಂದು ಪಬ್ಲಿಕ್.
ಈಗ ನಿಮ್ಗ್ ದೆವ್ವ ಬಂದ್ ಏನ್ ತ್ರಾಸ್ ಮಾಡ್ತೈತ್ರಿ?
ಹಾ, ಹೇಳ್ರಿ, ಕೇಳ್ರಿ.
ಕೇಳ್ರಿ.
ಹಾ.
ತಕ್ಲೀಫ್.
ತಮ್ಮ ಹೆಸರು
ಮೌಲಾನಾ ಯೂಸುಫ್.
ಪೂರ್ತಿ ಹೇಳು, ಒಂದ ಮಿನಿಟ್, ಪೂರ್ತಿ ಹೇಳು.
ನಿಮ್ ಹೆಸರೇನ್ರಿ?
ಮೌಲಾನಾ ಯೂಸುಫ್ ಸಾಬ್ ಇನಾಮಿ. ಮಲಾಸ್.
ಎಜುಕೇಶನ್ ಏನಾಗೈತಿ ನಿಮ್ಗೆ?
ಎಜುಕೇಶನ್ ಆಲಿಮೆ ಪೂರ ಆಗೈತ್ರಿ, ಆಲಿಮ್ ಮತ್ತು ಕುರಾನ್ ಹಾಫೀಸ್ ರೀ.
ಹಾ.
ಎಲ್ಲ ಈ ಕೆಲಸದ ಬಗ್ಗೆ ಸ್ವಲ್ಪ ಎಜುಕೇಶನ್ ಆಗೈತಿ ನಿಮ್ದು.
ಏನಾಗೈತ್ರಿ?
ಈ ಕೆಲಸದ ಬಗ್ಗೆ ಅಂದ್ರೆ ಹಿಂದಿ ಒಳಗೆ ಹೇಳ್ಬೋದ್ರಿ?
ಕನ್ನಡ ಹೇಳ್ರಿ.
ಈ ಕೆಲಸದ ಬಗ್ಗೆ ಕೆಲವೊಂದು ಜನ ಸಮಸ್ಯೆ ಇರ್ತಾರೆ, ಗಾಳಿ ಸಮಸ್ಯೆ ಆಗಲಿ, ಮಟ್ಟಿಗೆ ಸಮಸ್ಯೆ ಆಗಲಿ, ಕೆಲವೊಂದು ಜನ ಭಾಳ ತ್ರಾಸ ಇರ್ತಾರ.
ಹ್ಮ್ ಹ್ಮ್
ಆ ಜನ ಸಮಸ್ಯೆ ಪ್ರಾಬ್ಲಮ್ ಸಾಲ್ವ್ ಮಾಡೋ ಸಂಬಂಧ ಈ ಎಜುಕೇಶನ್ ಮಾಡಿ ಬಂದಿವಿ ನಾವು ಜನರ ಸೇವೆಗೋಸ್ಕರ.
ಹ್ಮ್.
ಹ್ಮ್ ಹ್ಮ್.
ಜನರ ಸೇವೆ. ಎಷ್ಟು ವರ್ಷದಿಂದ ಮಾಡತ್ರಿ?
ಈ ಕೆಲಸ ನಾನು 2021 ಅವಾಗ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್. ಮತ್ತ ಔಷಧ ಇಟ್ಕೊಂಡಿರಲ್ಲ, ಔಷಧದ ರೀತಿಯಲ್ಲಿ ಕೊಡ್ತೀರಿ?
ಔಷಧ ಈ ಆಯುರ್ವೇದಿಕ್ ಔಷಧಿ ಅದಾವ.
ಹಾ.
ಆಯುರ್ವೇದಿಕ್ ಈಗ ಪ್ರತಿಯೊಂದು ಪೇಷಂಟ್ನ ಕೊಡಲ್ಲ ಔಷಧಿ, ನಮ್ಮ ಫ್ಯಾಮಿಲಿಗೋಸ್ಕರ ಯೂಸ್ ಮಾಡ್ಕೋತೀವಿ ಔಷಧಿ.
ಹ್ಮ್ ಹ್ಮ್.
ಫ್ಯಾಮಿಲಿ ಮೆಂಬರ್ಸ್ ಅಥವಾ ಫ್ಯಾಮಿಲಿ ಕಸ್ಟಮರ್ ಯಾವ ಬರ್ತಾವ ಅವ್ರಿಗೆ ಅಷ್ಟೇ. ಬಂದಿದ್ದ ಕಸ್ಟಮರ್ಗೆ ಎಲ್ಲ ಕೊಡಲ್ಲ ಇದು ಔಷಧಿ.
ಜನ ಎಲ್ಲೆಲ್ಲವ್ರು ಬರ್ತಾರೆ ನಿಮ್ ಕಡೆ?
ನಮ್ಮ ಕಡೆ ನೋಡಿ ಸಾಂಗ್ಲಿ, ಮಿರಜ್, ಪುನಾ, ಗುಲ್ಬರ್ಗ, ಹೈದರಾಬಾದ್ ಎಲ್ಲ ಜನರ ಕಡೆ ಎನ್ಕ್ವೈರಿ ತೊಗೋಬೋದು.
ಹ್ಮ್ ಹ್ಮ್
ಕೆಲಸದ ಬಗ್ಗೆ ಎನ್ಕ್ವೈರಿ ತೊಗೋಬೋದು.
ಹ್ಮ್.
ಕೆಲಸದ ಬಗ್ಗೆ ಫುಲ್ ಗ್ಯಾರಂಟಿ, ಕೆಲಸದ ಬಗ್ಗೆ ಎನ್ಕ್ವೈರಿ ತೊಗೋಬೋದು.
ಕೆಲಸ ಅಂದ್ರೆ
ಕೆಲಸ ಅಂದ್ರು ಪರಿಹಾರ ಬಗ್ಗೆ.
ಹ್ಮ್
ಬರೀ ಯಾವ ತ್ರಾಸ ನಮ್ಗೆ ಬಂದಿರ್ತಾರೆ ನಮ್ಮ ಕಡೆ, ಮಾಟಿಗೆ ತ್ರಾಸಾಗಲಿ, ಕೆಲವೊಂದು ಜನ ಬಂದಿರ್ತಾರ, ಮಾಟಿಗೆ ತ್ರಾಸಾಗಲಿ, ಗಾಳಿ ಸಮಸ್ಯೆ ಆಗಲಿ, ಇದ್ರ ಸಲುವಾಗಿ ಸ್ವಲ್ಪ ಎನ್ಕ್ವೈರಿ ತಗೊಳ್ಳೋದು ನಮ್ಮ PA
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಯಾವ ಯಾವ ರೀತಿ ತಾವು ತಾಯ್ತಗಳ ಅಥವಾ ಯಾವ ರೀತಿ ಅವರಿಗೆ ನೀವು ಇದನ್ನು ಕೊಡ್ತೀರಿ?
ಕಡೆ. ನಾವು ಮಾಡೋ ತಾಯಿದುಗಳ ನಮ್ಮ ಪವಿತ್ರ ಕುರಾಣದಿಂದ ಮಾಡ್ತೀವಿ.
ಹ್ಮ್
ಹ್ಮ್.
ಅದ್ರೊಳಗೆ ಏನು ಮಂತ್ರ ಅದ ಅದರಿಂದ ನಾವು ಏನಂತ ಅಂತ ಇಂತ ಏನು ಯೂಸ್ ಮಾಡಲ್ಲ.
ಹ್ಮ್
ನಮ್ಮ ಕಡೆ ಏನು ವಿದ್ಯೆ ಅದ, ನಾವು ಏನು ಕಲ್ತೀವಿ, ನಮ್ಮ ಧರ್ಮ ಏನು ಹೇಳ್ತಾರ ಅದೇ ಪ್ರಕಾರ ಪ್ರತಿ ಒಂದು ಕಾಸ್ಟ್ದ ನಾವು ಇಲ್ಲಿ ಪರಿಹಾರ ಮಾಡ್ತೀವಿ. ನಮ್ಮಲ್ಲಿ ಕಾಸ್ಟ್ ಇಲ್ಲ, ಹಿಂದೂ ಅಲ್ಲ, ಮುಸ್ಲಿಮ್ ಅಲ್ಲ, ಎಲ್ಲ ಯಾವ ಕಾಸ್ಟ್ ಬರ್ತಾವೋ ಪ್ರತಿಯೊಂದು ಕಾಸ್ಟ್ ನಮಗೆ ಪರಿಹಾರ ಮಾಡೋದು ನಮ್ಗೆ ಇದನ್ನ
ಕುರಾನ್ ಏನ್ ಹೇಳ್ತೈತ್ರಿ?
ನಮ್ಮ ಕುರಾನದೊಳಗಿನ ಪ್ರತಿಯೊಂದು ಕಾಸ್ಟಿಸಮ್ ಇಲ್ಲ ನಮ್ಮ ಕಡೆ. ಜನ ನಮ್ದೆಲ್ಲ ರಕ್ತ ಒಂದೇ, ಜನ ಒಂದೇ, ಎಲ್ಲ ಜನರ ತ್ರಾಸ ಒಂದೇ. ಅದ್ರ ಸಂಬಂಧ ನಾವೇನು ಮಾಡ್ತೀವಿ, ಪ್ರತಿಯೊಂದು ಜನ ಯಾವ ನನ್ನ ಕಡೆ ಬರುವಂಥ ಪೇಷಂಟ್ಗಳು 100ದೊಳಗೆ 80 ಅಥವಾ 70% ಎಲ್ಲ ಅದರ ಕಾಸ್ಟ್ ಬರ್ತಾವೆ. ಬಟ್ ಯಾವುದೂ ನಾನು ಕಾಸ್ಟಿಸಮ್ ಮಾಡಲ್ಲ ಇಲ್ಲಿ. ಪ್ರತಿಯೊಂದಕ್ಕೆ ನಾವು ರಿಸಲ್ಟ್ ಕೊಡ್ತೀವಿ ಕುರಾನದಿಂದ.
ಹ್ಮ್.
ಔಷಧಗಳನ್ನ ಯಾವ್ಯಾವ ರೀತಿ ನೀಡ್ತೀರಿ?
ಔಷಧಿಗಳಿಂದ ಇಲ್ಲಿ ಯಾವ ಥರ ಇಲ್ಲ, ಹೋಮಿಯೋಪತಿ ತರ್ತೀವಿ ನಾವು.
ಔಷಧ
ಬಟ್ ಆ ನಡ ನೋವುಗೋಸ್ಕರ, ಕಾಲಿನ ನೋವುಗೋಸ್ಕರ ಅಷ್ಟು ತರ್ತೀವಿ ಇಲ್ಲಿ.
ಹ್ಮ್. ಸರ್ಕಾರದಿಂದ ಯಾವ್ದಾದ್ರು ಮಾನ್ಯತೆ ಪಡೆದಿದ್ದೀರ ತಾವು?
ಇಲ್ಲ, ಇನ್ನೊಂದು ಇಲ್ಲ.
ಯಾವ ಮಾನ್ಯತೆ ಪಡೆದಿಲ್ಲ.
ಹ್ಮ್
ಇಲ್ಲ, ಈಗ ಒಂದ್ ಔಷಧ ಒಂದು BMS doctor ತಗೋರಿ.
ಹ್ಮ್
BMS doctor ತಗೊಂಡ್ರ ಅವ್ರಿಗೆ ಆಯುರ್ವೇದಿಕ್ ಬಿಟ್ರೆ ಬೇರೆ ಔಷಧ ಕೂಡ ಪ್ರಾವಿಷನ್ ಇಲ್ಲ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ.
ಈ ಹ್ಮ್ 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 ಅದೇ ಪ್ರೊಸೆಸ್ ನಡೆದ ಸರ್, ಪ್ರೊಸೆಸ್ ನಡೆದಾದ್ರೆ ಪ್ರೊಸೆಸ್ ನಡೆದ ಇನ್ನು ಕೆಲವೊಂದು ತಿಂಗಳಲ್ಲಿ ಅದು ತಗೋತೀನಿ.
ಹೌದ್ರಿ?
ಪ್ರೊಸೆಸ್ ನಡೆದ ನನ್ನ ಕಡೆ ಪ್ರೊಸೆಸ್ ನಡೆದಾರೆ ತಗೋತೀನಿ.
ಯಾವ್ದ್ರಿ? ಎಲ್ಲಿ ಐತ್ರಿ? KPME guidelines registration ಮಾಡಿರಿ?
ಇವಾಗ ನಾನು ಒಂದು ಪ್ರೊಸೆಸ್ ನಡೆಸೀನಿ ಸರ್ ಬಿಜಾಪುರಕ್ಕೆ ಕೆಲವೊಂದು.
ಅಲ್ಲ ಅಲ್ಲ, ನಾ ಏನ್ ಕೇಳ್ತೀನಿ, KPME guidelines ಪ್ರಕಾರ ನಿಮ್ದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ?
ಇನ್ನೂ ಇಲ್ಲ ಸರ್.
ಯಾಕೆ ಮಾಡ್ಕೊಂಡಿಲ್ಲ?
ಈಗ ಇದು ಅದ್ರ ರಿಜಿಸ್ಟರ್ ಮಾಡ್ಕೋಸಂದ ಇನ್ನು ಯಾವ್ದು ಔಷಧ ನಾನು ಔಷಧ ಕೊಡಾತಿರ ಇಲ್ಲಿ ನಾನು ಔಷಧಿ ಕೊಡಲ್ಲ ಸರ್ ನಾನು.
ಅದು ಔಷಧ ಬಗ್ಗೆ ಏನಿಲ್ಲ ಸರ್ ಇಲ್ಲಿ.
ಬಟ್ ನಾನು
ಆತ್ಮ ಶುದ್ಧೀಕರಣ ಸಲುವಾಗಿ.
ನಿಮ್ಮನ್ನ ಮಾತಾಡ್ಸ್ತೇನೆ, ಅವ್ರ ಮಾತಾಡಕ್ ಬಿಡ್ರಿ.
ಹಾ ರೀ, ಹಾ.
ಹ್ಮ್
ನಾವ್ ಮಾತಾಡ್ಸಕ ಬಂದಿವಿ, ಎಲ್ಲಾರು ಇವ್ರನ್ನೂ ಮಾತಾಡ್ಸ್ತೀವಿ, ಎಲ್ಲಾರನ್ನು ಮಾತಾಡ್ಸ್ತೀವಿ.
ಹ್ಮ್
ಈ KPME guidelines ಏನ್ ಹೇಳ್ತೈತ್ರಿ?
ಹ್ಮ್. ಅದು ಪರ್ಮಿಷನ್ ತೊಗೋಬೇಕು ಸರ್.
ಪರ್ಮಿಷನ್ ಯಾಕೆ ತಗೊಲಿಲ್ಲ?
ಇನ್ನೂ ನಾನು ಔಷಧಿ ಕೊಡಕ್ಕೆ ಚಾಲೂ ಮಾಡಿಲ್ಲ ಸರ್.
ಇಲ್ಲ, ನಾವು ಇವತ್ತು ಬಂದಿಲ್ಲ ನಿಮ್ಮಲ್ಲಿ.
ಹಾಂ.
ನೀವು ತಪ್ಪು ತಿಳ್ಕೊಂಡಿರ್ಬೋದು, ಇವತ್ತು ನ್ಯೂಸ್ನವ್ರು ಬಂದಾರ ಇಲ್ಲೆಲ್ಲ ಏನೋ ಮಾಡತ್ತಾರತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ನಾವ್ ಒಂದ್ ತಿಂಗಳಿಂದ ವಾಚ್ ಮಾಡಿವಿ, ನಿಮ್ಮ ಔಷಧ ಕೊಡ್ತೀರಿ, ಅದ್ರ ಜೊತೆಗೆ ಬೇರೆ ಬೇರೆ ತಾಯ್ತಾ ಮಾಡ್ಕೊಡ್ತೀರಿ, ದೇವ್ ಬಂದವ್ರಿಗೆ ಅವ್ರಿಗೆ ತಾಯ್ತಾ ಕೊಡ್ತೀರಿ, ಹೌದಾ?
ಹ್ಮ್ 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 ಬರೋಬರ್.
ಹೌದಿಲ್ರಿ? ಮತ್ತೆ ನಿಮ್ ಕುರಾನ್ ಪ್ರಕಾರ ದೇವರ ಹೇಳ್ಬಾರ್ದು ಅಂತ ಐತಿ.
ಇದು ದೇವರಲ್ಲ ಸರ್, ಇದು ದೇವರನೇ ಅಲ್ಲ.
ಹ್ಮ್ ಹ್ಮ್ ಮತ್ತೇನಿದು?
ನಾವು ಕುರಾನ್ ಒಳಗೆ ಏನು ಪರಿಹಾರ ಮಂತ್ರ ಶಕ್ತಿಯಿಂದ ಮಾಡ್ತೀವಿ. ದೇವರ ಹೇಳ್ದು ಮೈಯಾಗ ತುಂಬ ಹಾವು ಮಾಡ್ತಾರೆ, ಅದು ದೇವರ ಅಂತ ಸರ್.
ಹ್ಮ್.
ನಮ್ಮ ಕುರಾನ್ ಒಳಗೆ ಪವಿತ್ರ ದೇವರ ಹೇಳೋದು ಪರ್ಮಿಷನ್ ಇಲ್ಲ ಸರ್.
ಈಗ ಏನೇ ಮಂತ್ರ ಹಾಕಿ ಕೊಡ್ತೀರಿ ನೀವು?
ನಾವು ಕುರಾನ್ದೊಳಗೆ ನಮ್ಮ ಭಗವಾನ್ ಏನು ಹೇಳಿದಾನೆ, ಈ ತರ ಸಂಬಂಧ ಯಾವ ನಾವು ಸೂರತ್ ಓದಬೇಕು ಅಥವಾ ಸೂರತ್ ಅನ್ನೋದು ಇರ್ತಾವೆ ಸರ್.
ಹ್ಮ್
ನಮ್ಮ ಪ್ರೊಫೆಟ್ ಮೊಹಮ್ಮದ್ ಸಲ್ಲಾ ವಸಲಂ ಏನು ಹೇಳ್ತಾರೆ, 30ನೇ ಪಾರದಾಗ ಇದು ಬರ್ದಿದೆ, ಇದು ಓದು ನೀವು ಅವ್ರಿಗೆ ಮಂತ್ರ ಮಾಡಿದ್ರೆ ಅವ್ರ ದೆವ್ವ ಹೋಗ್ತದ, ಇವೆಲ್ಲ ನಾವು ಮಂತ್ರ ಅದಾವು.
ಹ್ಮ್ ಹ್ಮ್ ಹ್ಮ್.
ಬಟ್ ಎಲ್ಲ ಕುರಾನ್ದಿಂದ ಮಾಡೋದು, ಅದರ ಕುರಾನ್ ಬಿಟ್ಟು ಯಾವ್ದು ಮಾಡಲ್ಲ ನಾವು.
ಈಗ ನಾವ್ ಇಲ್ಲಿ ಬಂದ್ ಕುಂತೀವಲ್ಲ, ನಮ್ ನೀವು ರೂಮ್ನಾಗ ಬಿಟ್ಟು ಹೋಗ್ಲಾರ್ದಂಗ ಮಾಡ್ತೀರಿ, ಮಂತ್ರ ಹಾಕ್ತೀರಿ.
ಹೆಂಗ್ರಿ?
ರೂಮ್ನಾಗ ಕುಂತೀವಿ ನಿಮ್ ಮುಂದೆ, ನಾವೇನು ಮಾತಾಡ್ಬಾರ್ದು ನಿಮ್ ವಿರುದ್ಧ.
ಅದೆಲ್ಲ ಅದೆಲ್ಲ ಜಾದು ಸರ್, ಅವೆಲ್ಲ ನಾವೇನು ಮಾಡಲ್ಲ. ಯಾವ ಮನುಷ್ಯ
ಮತ್ ಈ ದೇವ ಬಿಡಿಸೋದೇನ್ ಜಾದೂನ?
ಜಾದು ಅಲ್ಲ, ಜಾದು ಅಲ್ಲ.
ಮತ್ತೇನದು?
ಈಗ ನಿಮ್ಮ ಮುಂದೆ ಒಂದು ಲೈವ್ ಪೇಷಂಟ್ ತೋರಿಸಿ ತ್ರಾಸಿಂದ ಬಂದ್ರೆ ಅದನ್ನ ನಿಮ್ಮ ಮುಂದೆ ಕ್ಲಿಯರ್ ಮಾಡಿ ತೋರಿಸ್ತೀನಿ.
ತೋರ್ಸಿರ್ಲ, ಲೈವ್ ತೋರ್ಸ್ಬಿಡ್ರಲ್ಲ.
ಪೇಷಂಟ್.